ಮಾನ್ವಿ ತಾಲೂಕಿನಲ್ಲಿ ಧಾರಾಕಾರ ಮಳೆಯಾಗಿದೆ. ಬೆಳೆ ಹಾನಿ, ರೈತರಿಗೆ ನೆರವಿಗೆ ಧಾವಿಸಿದಂತಹ ಮಾಜಿ ಅಂದ್ರೆ ಧಾವಿಸಿದ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ. ಎಸ್ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿತಾ ಇರುವಂತಹ ಧಾರಾಕಾರ ಮಳೆಯಿಂದಾಗಿ ರೈತರು ಬೆಳೆದಿದ್ದಂತಹ ಬೆಳೆಗಳು ಸಂಪೂರ್ಣವಾಗಿ ಹಾನಿಯಾಗಿದೆ. ಇದರಿಂದ ರೈತರು ಕಂಗಾಲಾಗಿದ್ದು, ಸರ್ಕಾರ ಕೂಡಲೇ ಪರಿಹಾರ ಕ್ರಮ ಕೈಗೊಳ್ಳಬೇಕೆಂದು ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ಅವರು ಒತ್ತಾಯಿಸಿದ್ದಾರೆ. ಮಾನ್ವಿ ತಾಲೂಕಿನ ಹಿರೇಕೊಟ್ನಿಕಲ್, ಪೊತ್ನಾಳ್, ಜೀನೂರು, ತಡ್ಕಲ್ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಮಳೆಯಿಂದ ಹಾನಿಗೊಳಗಾಗಿರುವಂತಹ ಹತ್ತಿ ಮತ್ತು ಜೋಳದ ಬೆಳೆಗಳನ್ನು ಪರಿಶೀಲಿಸಿದ ಅವರು ರೈತರ ಸಂಕಷ್ಟಕ್ಕೆ ಸ್ಪಂದಿಸಿದರು. ರೈತರೊಂದಿಗೆ ಮಾತನಾಡಿದಂತಹ ಅವರು, ರೈತರು ಯಾವುದೇ ಕಾರಣಕ್ಕೂ ಧೃತಿಗೆಡಬಾರದು, ನಾನು ನಿಮ್ಮೊಂದಿಗಿದ್ದೇನೆ ಎಂದು ಭರವಸೆಯನ್ನು ನೀಡಿದರು. ಈ ಭಾಗದ ರೈತರು ಮಳೆಯನ್ನೇ ನಂಬಿ ಕೃಷಿ ಮಾಡ್ತಾ ಇದ್ದಾರೆ. ಆದರೆ ಅತಿವೃಷ್ಟಿಯಿಂದಾಗಿ ರೈತರು ಬೆಳೆದಿದ್ದಂತಹ ಹತ್ತಿ ಮತ್ತು ಜೋಳದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ. ಇದರಿಂದಾಗಿ ರೈತರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೂಡಲೇ ಸರ್ಕಾರವು ಬೆಳೆ ಹಾನಿಗ ಬೆಳೆ ಹಾನಿಗೊಳಗಾದಂತಹ ರೈತರಿಗೆ ಸೂಕ್ತ ಪರಿಹಾರ ಘೋಷಿಸಬೇಕು ಅಂತ ರಾಜಾ ವೆಂಕಟಪ್ಪ ನಾಯಕ್ ಅವರು ಆಗ್ರಹಿಸಿದ್ರು. ರೈತರ ಸಂಕಷ್ಟವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ನಾಳೆ ನಷ್ಟದಿಂದಾಗಿ ಕಂಗಾಲಾಗಿರುವಂತಹ ರೈತರಿಗೆ ಕೂಡಲೇ ಪರಿಹಾರಧನ ವಿತರಿಸಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಪರಿಣಾಮಕಾರಿಯಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಇದೇ ವೇಳೆ ಒತ್ತಾಯಿಸಿದರು. ರೈತರಿಗೆ ಎಲ್ಲಾ ರೀತಿಯ ನೆರವು ನೀಡಲು ತಾವು ಸಿದ್ಧರಿ ತಾವು ಸಿದ್ಧರಿರುವುದಾಗಿ ಮಾಜಿ ಶಾಸಕರು ಭರವಸೆಯನ್ನು ನೀಡಿದರು.
ದಿನ ಬರೋಣ
ಬೆಳೆಂಗಣ ತೆನೆ ಬಿಡ್ತದ ಕಾಳು ಒಂದು ಕಾಳು ಆಗಲ್ಲ.
ಶನಿವಾರ ನಿನ್ನೆ ಶನಿವಾರ ಹೋಯ್ತಾ?
ನಿನ್ನೆ ಇಲ್ಲ, ಮೊನ್ನೆ ಶನಿವಾರ.
ಮುಂದಿನ ಶನಿವಾರ ತಾನೇ?
ಐತೆ ಅದೈತಲ್ಲ ನಮ್ದು.
ಅದು ಮೂರು
ಎರಡು ಸಲ ಬಿತ್ತಿ ಬಿಡಿ, ಒಂದ್ಸಲ ಮತ್ತೆ ಬಿತ್ತಬೇಕು.
ಮತ್ತೆ ಮಳೆ.
ಎರಡು ಸಲ ಆಗ್ಬಿಟ್ಟದೆ.
ಎಲ್ಲ ಹೈಬ್ರಿಡ್ ಜೋಳ. ಏನ್ ಅಂಜಬೇಡಮ್ಮ ತಾಯಿ, ಏನ್ ಅಂಜಬೇಡ. ನಾಳೆನೇ ಒಂದು ಮನವಿ ಪತ್ರ ಕೊಡ್ತೀವಿ ನಾವು ಸರ್ಕಾರಕ್ಕೆ, ಒತ್ತಾಯ ಮಾಡ್ತೀವಿ. ಹಿಂಗೆಲ್ಲ ಲಾಸ್ ಆಗ್ಯದ ನಮ್ಮ ರೈತರದು.
ನಾನು ದಿನ ಬರೋಣ.
ಬೆಳೆಂಗಣ ತೆನೆ ಬಿಡ್ತದ ಕಾಳು ಒಂದು ಕಾಳು ಆಗಲ್ಲ.
ನಿನ್ನೆ ಶನಿವಾರ ಹೋಯ್ತಾ?
ನಿನ್ನೆ ಇಲ್ಲ, ಮೊನ್ನೆ ಶನಿವಾರ.
ಮುಂದಿನ ಶನಿವಾರ ತಾನೇ?
ಐತೆ ಅದೈತಲ್ಲ ನಮ್ದು.
ಅದು ಮೂರು
ಎರಡು ಸಲ ಬಿತ್ತಿ ಬಿಡಿ, ಒಂದ್ಸಲ ಮತ್ತೆ ಬಿತ್ತಬೇಕು.
ಎಷ್ಟು ಹಾಕಿದ್ದು? ಒಂದು ಹಾಕಿದ್ದು, ಒಂದು ಚೀಲ ಹಾಕಿದ್ದು, ಎರಡು ಚೀಲ ಹಾಕಿದ್ದು?
ನಾನು ದಿನ ಬರೋಣ.
ಫೋಟೋ ಹಿಡ್ದಂಗ ಆಗ್ತದ, ನೀವು ಸಾಮಾನ್ಯ ಇರ್ಬೇಕು.
ಬೆಳೆಂಗಣ ವೀಡಿಂಗ್ ಬರಂಗ ಬರೇ ತೆನೆ ಬಿಡ್ತದ.
ಶನಿವಾರ ಮುಗಿದು
ಕಾಳು ಒಂದು ತಾ ಕಾಳು ಆಗಲ್ಲ.
ನಿನ್ನೆ ಶನಿವಾರ ಹೋಯ್ತಾ?
ನಿನ್ನೆ ಇಲ್ಲ ಅಣ್ಣ, ಮೊನ್ನೆ ಶನಿವಾರ.
ಹಾ, ಮುಂದಿನ ಶನಿವಾರ ತಾನೆ?
ಗೌಡ್ರೆ, ಅಲ್ರಿ ಸರ್, ಇದು ಐತೆ, ಅದೈತಲ್ಲ ನಮ್ದು. ಅದು ಮೂರ್ ಸಲ ಎರಡ್ ಸಲ ಬಿತ್ತು ಬಿಡಿ, ಇನ್ನೊಂದ್ ಸಲ ಮತ್ತೆ ಬಿತ್ತಬೇಕ್ರಿ.
ಮತ್ತೆ ಮಳೆ.
ಎರಡ್ ಸಲ ಆಗ್ಬಿಟ್ಟದ.
ಎಲ್ಲ ಹೈಬ್ರಿಡ್ ಜೋಳ. ಏನ್ ಅಂಜಬೇಡಮ್ಮ ತಾಯಿ.
ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ, ಗುಂಡ್ಲುಪೇಟೆನಲ್ಲಿ ಹುಲಿ ಚಿರತೆಯ ಹಾವಳಿ, ರೈತರ ಪ್ರತಿಭಟನೆ. ಎಸ್, ಗುಂಡ್ಲುಪೇಟೆನಲ್ಲಿ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ತಾಲೂಕಿನ ಬ್ಯಾರಂಬಾಡಿ ಗ್ರಾಮದಲ್ಲಿ ಕಳೆದ ಮೂರು ತಿಂಗಳಿನಿಂದ ಹುಲಿ ಮತ್ತು ಚಿರತೆಗಳು ಹಾವಳಿ ಹೆಚ್ಚಾಗಿದೆ. ಇದರಿಂದ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹುಲಿ ಮತ್ತು ಚಿರತೆಗಳು ಸಾಕು ಪ್ರಾಣಿಗಳನ್ನ ಬಲಿ ತೆಗೆದುಕೊಳ್ತಾ ಇದ್ದು, ಈ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ ಅಂತ ರೈತರು ಆರೋಪಿಸ್ತಾ ಇದ್ದಾರೆ. ಎಸ್, ಇದನ್ನ ಖಂಡಿಸಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತ ಆರರಲ್ಲಿರುವಂತಹ ಮದ್ದೂರು ಅರಣ್ಯ ಇಲಾಖೆ ಕಚೇರಿ ಎದುರು ರಸ್ತೆ ತಡೆ ನಡೆಸುವಂತಹ ಮೂಲಕ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ರೈತರ ಸಾಂಕೇತಿಕ ಪ್ರತಿಭಟನೆಯಿಂದ ಏನಾಯಿತು ಅಂತ ನೋಡಿದ್ರೆ ಏನೇನೂ ಆಗಿಲ್ಲ. ಪ್ರತಿಭಟನಾಕಾರರು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಅಧಿಕಾರಿಗಳು ಕ್ಯಾಮೆರಾ ವ್ಯವಸ್ಥೆ ಕಲ್ಪಿಸಲು ವಿಫಲರಾಗಿದ್ದಾರೆ ಹಾಗೂ ರೈತರು ಕರೆ ಮಾಡಿದ್ರೆ ಸರಿಯಾಗಿ ಪ್ರತಿಕ್ರಿಯಿಸ್ತಾ ಇಲ್ಲ ಅಂತ ರೈತರು ದೂರಿದ್ದಾರೆ. ರೈತರ ದೂರನ್ನ ಸ್ವೀಕರಿಸಿದಂತಹ ನಂತರ ಲೋಕೇಶ್, ಷಣ್ಮುಗಸ್ವಾಮಿ, ಮಾರಶೆಟ್ಟಿ ಸೇರಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದರು. ಅಧಿಕಾರಿಗಳು ದೂರವಾಣಿ ಕರೆಗಳನ್ನ ಉತ್ತರಿಸಲು ಮೀನಾಮೇಷ ಎಣಿಸ್ತಾ ಇದ್ದಾರೆ, ಪ್ರತಿಕ್ರಿಯಿಸಲು ವಿಳಂಬ ಧೋರಣೆಯನ್ನ ಅನುಸರಿಸ್ತಾ ಇದ್ದಾರೆ ಎಂದು ರೈತರು ಆರೋಪಿಸಿದ್ರು. ಅಧಿಕಾರಿಗಳು ಸ್ಥಳಕ್ಕೆ ಬರಲು ಮೂರು ಗಂಟೆ ತಡವಾಗ್ತಾ ಇದೆ, ಇದು ಬೇಜವಾಬ್ದಾರಿ ಅಲ್ಲದೆ ಇನ್ನೇನು, ಈ ಬೇಜವಾಬ್ದಾರಿತನದಿಂದ ಉತ್ತರಿಸ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನ ಸ್ಥಳೀಯ ರೈತರುಗಳು ಮಾಡ್ತಾ ಇರುವಂತಹದ್ದು. ಈ ಪ್ರತಿಭಟನೆಯಲ್ಲಿ ಬೇರಂಬಾಡಿ ಬೆಟ್ಟದ ಮಾದಳ್ಳಿ ಮತ್ತು ಹಳ್ಳನ ಮಾದಳ್ಳಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಸ್ಥಳಕ್ಕೆ ಆಗಮಿಸಿದಂತಹ ಅರಣ್ಯ ಇಲಾಖೆಯ ಅಧಿಕಾರಿಗಳು ರೈತರ ಬೇಡಿಕೆಯನ್ನ ಈಡೇರಿಸುವುದಾಗಿ ಭರವಸೆಯನ್ನ ನೀಡಿದರು. ಕ್ಯಾಮೆರಾ ಅಳವಡಿಕೆ ಮತ್ತು ಪ್ರಾಣಿಗಳ ಹಾವಳಿ ನಿಯಂತ್ರಿಸಲು ಶೀಘ್ರ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ರೈತರು ಮುಂದಿನ ದಿನಗಳಲ್ಲಿ ಇಲಾಖೆಯು ಕೈಗೊಳ್ಳುವಂತಹ ಕ್ರಮಗಳ ಮೇಲೆ ನಿಗಾ ಇರಿಸುವುದು, ಅಂದ್ರೆ ನಿಗವನ್ನಿಟ್ಟಿದ್ದೀವಿ, ನೀವೇನಾದ್ರೂ ನಮಗೆ ಹಿಂಗೇ ವಿಳಂಬ ನೀತಿಯನ್ನು ಅನುಸರಿಸ್ತು ಅಂತ ಹೇಳಿದ್ರೆ ಮತ್ತೊಂದು ದೊಡ್ಡ ಹೋರಾಟಕ್ಕೆ ಸಜ್ಜಾಗ್ತೇವೆ, ಮುಂದಿದೆ ಮಾರಿಯಬ್ಬ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಬನ್ನಿ, ಅವ್ರು ಏನ್ ಮಾತನಾಡಿದ್ರು ನೋಡ್ಕೊಂಬರೋಣ.
ಯಾವ ಊರಲ್ಲಿ ಸತ್ರು ಕೂಡ ಬಂದು ಹಾರ ಹಾಕಿ ಹೋಗ್ತಾ ಇದ್ರ, ನಿಮ್ಗೆ ನಾನು ಧನ್ಯವಾದ ಹೇಳ್ತೀನಿ. ಆದ್ರೆ ಬದುಕಿದ್ದು ಸತ್ತಿರ್ತಕ್ಕಂಥ ರೈತರ ಬಗ್ಗೆ ನಿಮ್ಗೆ ಯಾಕೆ ಗಮನ?
ಕಾನೂನಂತೆ ಕಾನೂನು ಚೇರಂತೆ ಚೇರು, ಸರ್ಕಾರವಂತೆ ಸರ್ಕಾರ.
ಬೇಕೇ ಬೇಕು ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ, ನಾಲಾಯಕ ಅರಣ್ಯ ಮಂತ್ರಿಗೆ, ನಾಲಾಯಕ ಎಂ ಎಲ್ ಎಗಳಿಗೆ, ನಾಲಾಯಕ ಸಂಸದರಿಗೆ
ಬೇಕು, ಬೇಕೇ ಬೇಕು ಸರ್ಕಾರಂತೆ ಸರ್ಕಾರ.
ಆದ್ರೆ ಇವರು ನಮ್ಮನ್ನೇ ಹುಲಿ ಇದೆಯಲ್ಲ ಅಂತ ಕೇಳ್ಬೇಕಾದ್ರೆ ಇವರು ವೆಪನ್ಸ್ ಗಳು ನೀವೇನು ಕೊಟ್ಟಿಲ್ವಾ ಅಂತ ನಾನು ನಮ್ಮ ಶಾಸಕರಿಗೂ ಕೇಳ್ತಾ ಇದ್ದೀನಿ, ಅರಣ್ಯ ಮಂತ್ರಿಗಳಿಗೂ ಕೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರಿಗೂ ಕೂಡ ಕೇಳ್ತಾ ಇದ್ದೀನಿ. ನೋಡಿ, ನಮ್ಮ ಜಮೀನ್ಗೆ ಬಂದು ಬೆಳೆ ಹಾಳಾದ್ರೆ ನೀವು ಕೊಡ್ತಕ್ಕಂತ ಪರಿಹಾರ ಬ್ರೆಡ್, ಬಿಸ್ಕೆಟ್, ಚಾಕ್ಲೇಟ್ ಇದ್ದಂಗೆ. ಒಂದ್ ಮರಿ ಸತ್ರೆ ನಾಲ್ಕ್ ಸಾವಿರ ರೂಪಾಯಿ ಕೊಡ್ತೀರಾ, ಒಂದ್ ಹಸು ಸತ್ರೆ ಮೂವತ್ ಸಾವಿರ ರೂಪಾಯಿ ಕೊಡ್ತೀರಾ. ಆದ್ರೆ ನೀವು ಕೊಡ್ತಕ್ಕಂತ ಪರಿಹಾರ ವರ್ಷ ಆರು ವರ್ಷಕ್ಕೆ ಎರಡು ವರ್ಷಕ್ಕೆ ಕೊಡ್ತೀರಾ. ನೀವು ಮಾತ್ರ ಮಂತ್ರಿಗಳು, ನೀವು ನಿಮ್ಮ ಸಂಬಳ ಹೆಚ್ಚಿಸ್ಕೊಂಡಿರ್ತೀರ, ನಿಮ್ಮ ಕೂಲಿನ ಹೆಚ್ಚಿಸ್ಕೊಂಡಿರ್ತೀರ. ನಿಮ್ಗೆ ನಿಜವಾಗ್ಲೂ ನಾಚಿಕೆ ಹೇಸಿಗೆ ಗೌರವ ಅನ್ನೋದಿದ್ರೆ ಒಬ್ಬ ರೈತನ ಮರಿಗೆ ಎಷ್ಟು ಕೊಡ್ಬೇಕು ಅನ್ನೋದು ನೀವು ಗಮನಿಸ್ತಾ ಇದ್ರಿ. ಒಂದ್ ಮರಿಗೆ ನಾಲ್ಕ್ ಸಾವಿರ ರೂಪಾಯಿ ಕೊಡ್ತಿರಲ್ಲ, ನಿಜವಾಗ್ಲೂ ನಿಮ್ಗೆ ಮಾನವೀಯತೆ ಇದೆಯಾ? ಮಾನವೀಯತೆಯ ಮಾನ ಮರ್ಯಾದೆ ಏನು ಇದೆಯಾ? ನೀವು ಒಬ್ಬ ಜನಪ್ರತಿನಿಧಿಗಳಾಗಿ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರೋದು ನಮ್ಮನ್ನ ಸೇವೆ ಮಾಡ್ಲಿಕ್ಕೆ. ಆದ್ರೆ ನೀವು ನಿಮ್ಮ ಸಂಬಳ ಹೆಚ್ಚಿಸ್ಕೊಂಡಿದ್ರೆ ಹೊರತು ನಮ್ಮ ರೈತರಿಗೆ ನಷ್ಟವಾಗ್ತಕ್ಕಂತ ಸೂಕ್ತವಾದ ನಷ್ಟ ನೀವು ಕೊಡ್ತಾ ಇದ್ದೀರಾ ಹೇಳಿ. ಒಂದು ಒಂದು ಮರಿ ಸತ್ರ ಆರು ತಿಂಗಳಾದ್ರೂ ನಮಗೆ ಪರಿಹಾರ ಬರಲ್ಲ. ಜಮೀನಲ್ಲಿ ಏನೇ ಆದ್ರೂ ಕೂಡ ವರ್ಷಕ್ಕಂಟ ಎರಡು ವರ್ಷ ಆದ್ರೂ ನಮಗೆ ಪರಿಹಾರ ಬರಲ್ಲ. ನೀವು ನಿಜವಾಗ್ಲೂ ರೈತ ಬೆಳೆದ ಅನ್ನ ತಿಂತಾ ಇದ್ರೆ ನೀವು ಈ ಕೆಲಸ ಮಾಡ್ತಾ ಇದ್ರ. ಹಾಗೂ ಹೇಳ್ತೀನಿ, ಈ ಕ್ಷೇತ್ರದ ಶಾಸಕರಾದ ಗಣೇಶ್ ಪ್ರಸಾದ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಗಣೇಶ್ ಪ್ರಸಾದ್ ಅವರೇ, ನಿಮ್ ಕಂಡ್ರೆ ನಮ್ಗೆ ಅಭಿಮಾನ ಇದೆ. ಯಾವ ಊರಲ್ಲಿ ಸತ್ರು ಕೂಡ ಬಂದು ಹಾರ ಹಾಕಿ ಹೋಗ್ತಾ ಇದ್ರ, ನಿಮ್ಗೆ ನಾನು ಧನ್ಯವಾದ ಹೇಳ್ತೀನಿ. ಆದ್ರೆ ಬದುಕಿದ್ದು ಸತ್ತಿರ್ತಕ್ಕಂಥ ರೈತರ ಬಗ್ಗೆ ನಿಮ್ಗೆ ಯಾಕೆ ಗಮನ?
ಕಾನೂನಂತೆ ಕಾನೂನು, ಚೇರಂತೆ ಚೇರು.